ಹಲೋ ಗಾಯ್ಸ್, ಇವತ್ತು ನಾವು ಮಿನಿ ವ್ಲಾಗ್ ಮಾಡ್ತಿದ್ದೀವಿ. ಬ್ಯಾಡ್ಮಿಂಟನ್ ಆಡ್ತಾ ಇರೋದು 4 ಜನ ಸೇರಿಬಿಟ್ಟು ಆಡೋದು ತೋರಿಸ್ತೀನಿ ಬನ್ನಿರಿ.
Hi guys.
ನಿಮಗೆ ವೇಟ್ ಮಾಡಿರಿ, ಎಲ್ಲ ಸೆಟಪ್ ಮಾಡಿಬಿಡ್ತೀನಿ. ಯಾರ್ಯಾರೋ
ನೋಡಿ ಗೈಸ್, ನನ್ನ ಫೋನ್.
ಯಾರಂಜನು ಅವನೇ ಹೋಯ್ತು ಮೇಲೆ ಹೋಯ್ತು. ಅಯ್ಯ ಸುಮ್ಮನೆ ಇರೋ, ಹೋಗು ಹೋಗು. ನೋಡ್ರಿ, ಕಾಕ್ ಮೇಲ್ಗಡೆ ಕಳಿಸ್ಬಿಟ್ಟ. ನಾನು ಹೋಗಿದ್ದೆ ಇವಾಗ, ಮತ್ತೆ ಇಲ್ಲ ಕಳಿಸ್ಬಿಟ್ಟ ಅವ್ನ ಮೇಲ್ಗಡೆ. ನೋಡ್ರಿ, ತಗೊಂಬತ್ತವನೆ ನೋಡ್ರಿ.
ಬ್ಯಾಡ್ಮಿಂಟನ್ ಆಡ್ಬಿಟ್ವಿ, ಬ್ಯಾಡ್ಮಿಂಟನ್ ಮುಗಿಸ್ದೆ. ಇವಾಗ ಏನು ಮಾಡೋದು ಅಂತ ಇವನಿಗೆ ಕೇಳ್ಬೇಕು. ಏನೋ ಮುಂದೆ
ಮನುಷ್ಯ ಸುಸ್ತಾಯ್ತದೆ.
ಏನು ಮಾಡ್ತೀಯ? ಮಲ್ಕೊಂತೀಯ ಹೋಗ್ಬಿಟ್ಟು?
ಏ, ನಮ್ಮ ಮನೇಲಿ ಯಾರೂ ಇಲ್ಲ, ಸುಸ್ತಾಯ್ತು.
ಅವ್ನ ಗಾಡಿ ಆಡಿ ಸುಸ್ತಾಗೋಗ್ಬಿಟ್ಟೈತೆ. ಸರಿ ಆಯಿತು, ಮಿನಿ ವ್ಲಾಗ್ ಆದರೆ ಮಿನಿ ವ್ಲಾಗಲ್ಲೇ ಇರಲಿ. ಇನ್ನು
ನಾಳೆ ಬೆಳಿಗ್ಗೆ ಬೇರೆ ಯೂನಿವರ್ಸಿಟಿಗೆ ಹೋಗಬೇಕು, ವಾಕಿಂಗ್ ಹೋಗ್ತೀವಿ ಅಂತ ಅಂದ್ಕೊಂಡಿದ್ದೀವಿ. ಯಾರ್ಯಾರು ಬರ್ತಾರೆ ಗೊತ್ತಿಲ್ಲ.
ಏ, ನಾನು ಬರಲ್ಲ ನೋಡು, ನಾನು ಬರಲ್ಲ.
ಅವ್ನು ಫುಲ್ ಸುಸ್ತಾಗೋಗ್ಬಿಟ್ಟವನೆ. ನಾಳೆ ನೋಡೋದ ಹೇಳಿದೀನಿ ಬಾರೋ ಅಂತ, ಬಂದರೆ ಎಲ್ಲರೂ ಹೋಗೋಣ.
ಅವನೇ ಹೇಳಿರೋದು ಗೈಸ್, ಅವನೇ ಪ್ಲ್ಯಾನ್ ಮಾಡಿರೋದು ಗೈಸ್ ಯೂನಿವರ್ಸಿಟಿ. ಅವನೇ ಬರಲಿಲ್ಲ ಅಂದರೆ ನಾವು ಹೋಗಲ್ಲ ಗೈಸ್.
ಏ, ಆಯ್ತಿಲ್ಲ ಅನ್ಕೊಂಡು ಬಿಟ್ಬಿಡ್ರು.
ಆಯಿತು, ಇನ್ನು ನಾಳೆ ವ್ಲಾಗಲ್ಲಿ ಸಿಗೋಣ. ಬೆಳಗ್ಗೆ ಯೂನಿವರ್ಸಿಟಿಗೆ ಹೋಗಿ ಏನು ಹೋಗಲ್ಲ, ಇಲ್ಲೇ ಸುತ್ತಮುತ್ತ ಯಾವುದಕ್ಕಾದ್ರೂ ಹೋಗ್ತೀವಿ ವಾಕಿಂಗ್ ಮಾಡ್ಕೊಂಡು. ಇನ್ನು ನಾಳೆ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಹೇಳ್ತಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅಲ್ಲಿವರೆಗೂ ಬಾಯ್ ಬಾಯ್.